Hi everyone, welcome to Sameenas vlog. ನಾನು ಡೈಲಿ ವೇರ್ ಬಟ್ಟೆ ನಾನು ಈ ಶಾಪಿಂದಾನೇ ಪರ್ಚೇಸ್ ಮಾಡೋದು. ಅದಕ್ಕೆ ಈ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ನೋಡೋಣ.
ಎವ್ರಿವಾನ್, ನಾನಿವತ್ತು ನಮ್ಮೂರು ಪಾಂಡವಪುರಕ್ಕೆ ಬಂದಿದ್ದೀನಿ. ನಾನು ಇಲ್ಲಿ ನನ್ನ ಬಟ್ಟೆ ಯಾವತ್ತು ಬಂದರೂ ನಾನು ಇಲ್ಲಿ ಊರಿನಲ್ಲೇ ಪರ್ಚೇಸ್ ಜಾಸ್ತಿ ಮಾಡೋದು. ಋತಿಕ್ ಫ್ಯಾಷನ್ ಅಂಗಡಿಗೆ ಬಂದಿದ್ದೀನಿ. ಬನ್ನಿ, ಅವ್ರ ಅಂಗಡಿನಲ್ಲಿ ಏನೇನು ಇದೆ ಅಂತ, ನಾವು ಯಾವ ಥರ ಬಟ್ಟೆ ಇದೆ ಅಂತ ನಾನು ಇವತ್ತು ತೋರಿಸ್ತೀನಿ. ನೋಡಿ, ಇವ್ರ ಅಂಗಡಿನಲ್ಲಿ ಲಾಂಗ್ ಟಾಪ್ ಇದೆ. ನೋಡಿ, ಈ ಥರದ್ದು ಲಾಂಗ್ ಟಾಪ್ ಇದೆ. ಲಾಂಗ್ ಟಾಪ್, ಈ ಥರದ್ದು ನೈಟ್ ಪ್ಯಾಂಟ್ ಇದೆ. ಆಮೇಲೆ ಜೀನ್ಸ್ ಮೇಲೆ ಹಾಕೋದು ಈ ಥರ ಶಾರ್ಟ್ ಟಾಪಿನೂ ಇದೆ ಇವರ ಅಂಗಡಿನಲ್ಲಿ. ನೋಡಿ, ಈ ಥರದ್ದೆಲ್ಲ ಇದೆ. ಮೇಡಮ್, ನೀವು ಹೇಳಿ, ಇದ್ರದ್ದು ರೇಂಜ್ ಎಷ್ಟು, ಎಷ್ಟೆಷ್ಟು ಬರುತ್ತೆ ನಿಮ್ಮ ಅಂಗಡಿನಲ್ಲಿ?
ಇದು ಮೇಡಮ್ 350. ನಾವು ರೆಗ್ಯುಲರ್ ಕಸ್ಟಮರ್ಗೆ 300 ಹಾಕೊಡ್ತೀವಿ.
ಹೌದು.
ಇನ್ನೂ ಹೋಲ್ಸೇಲಲ್ಲಿ ಅಂದರೆ ಇನ್ನೂ 250 ಫೈನಲ್. ಎ ಇಂದ ಜೆಡ್ ಗಂಟ ಒಳ ಉಡುಪು, ಹೊರ ಉಡುಪು, ಟಾಪು, ಲೆಗ್ಗಿನ್ಸು, ಪ್ರತಿಯೊಂದು ಬಟ್ಟೆನೂ ಇಲ್ಲಿ ಸಿಗುತ್ತೆ.
ಹೌದಾ? ಹೋಲ್ಸೇಲ್ ರೇಟಿಗೂ ಕೊಡ್ತೀರಾ?
ಹೋಲ್ಸೇಲ್ ರೇಟ್ಗೂ ಹಾಕೊಡ್ತೀವಿ.
ಇವರು ಹೋಲ್ಸೇಲ್ ರೇಟಿಗೂ ಕೊಡ್ತಾರೆ. ನಿಮ್ಗೆ ಬೇಕಂದ್ರೆ ನಾನು ನಮ್ಮ ಯೂಟ್ಯೂಬ್ನಲ್ಲಿ ನಾನು ಇವ್ರದ್ದು ನಂಬರ್, ಫೋನ್ ನಂಬರ್ ನಾನು ಹಾಕಿರ್ತೀನಿ ನಮ್ಮ ಚಾನೆಲ್ನಲ್ಲಿ. ನೀವು ಬೇಕಾದ್ರೆ ಇವ್ರಿಗೆ ಕಾಲ್ ಮಾಡಿ ಬರಬಹುದು ನೀವು. ನಿಮ್ಮ ಅಂಗಡಿದ ಇದು ಅಡ್ರೆಸ್ ಹೇಳ್ಬಿಡ್ರಿ ಇಲ್ಲಿ.
ಬರ್ಕೋಬಹುದು. ಪಾಂಡವಪುರ ಋತಿಕ್ ಫ್ಯಾಷನ್, ದೊಡ್ಡಿ ಬೀದಿ ಅಂದರೆ ಯಾರು ಹೇಳ್ತಾರೆ. ಅಲ್ಲಿ ಹೋಲ್ಸೇಲ್ ಅಂಗಡಿ, ಹೊರಗಡೆ ಎಲ್ಲ ಮೂಟೆಲೆಲ್ಲ ಸಿಗುತ್ತೆ. 150ಕ್ಕೆಲ್ಲ ಟೀ ಶರ್ಟ್ ಸಿಗುತ್ತೆ. ಡೈಲಿ ವೇರ್ಗೆಲ್ಲ ಬಂದು ಒಂದ್ಸತಿ ಕಾಂಟ್ಯಾಕ್ಟ್ ಮಾಡ್ಬೋದು.
ಹೌದಾ? ಸ್ಯಾರೀಸನ್ನು ಸಿಗತ್ತೆ ಅಲ್ಲ?
ಸ್ಯಾರಿನೂ ಸಿಗುತ್ತೆ, ಸ್ಯಾರಿ ಪೆಟಿಕೋಟ್ ಸಿಗುತ್ತೆ.
ಸ್ಯಾರೀಸನ್ನು ತೋರಿಸ್ಬಿಡಿ ಒಂದೆರಡು.
ಇದು ಬಂದು ಹೊರಗಡೆ 300, ನಮ್ಮ ಹತ್ರ 250, 200ಗೆಲ್ಲ ಸಿಗುತ್ತೆ. 300ಗೆಲ್ಲ ಸಿಗುತ್ತೆ. ಬೇರೆ ಕಡೆ ಎಲ್ಲ 500, ನಮ್ಮ ಹತ್ರ 300ಗೆಲ್ಲ ಸಿಗುತ್ತೆ. ರೆಗ್ಯುಲರ್ ಕಸ್ಟಮರ್ಗೆ ಇನ್ನೂ ಕಮ್ಮಿ ಹಾಕೋದು.
ಇದು ನೈಟೀಸನ್ನು ತೋರಿಸಿ ಒಂದೆರಡು.
ಮೇಡಮ್, ನೈಟಿ 150ಯಿಂದ 800 ಗಂಟ ಸಿಗುತ್ತೆ. ಇದು ಬಂದು 150.
150. ಆಲ್ಫಿನ್ ನೈಟಿನೂ ಸಿಗತ್ತಾ ನಿಮ್ಮ ಹತ್ರ?
ಆಲ್ ಫೈವ್ ನೈಟಿ ಸಿಗುತ್ತೆ. ಬೇರೆ ಕಡೆ 800, ನಮ್ಮ ಹತ್ರ 600, 500, 450ಕ್ಕೆಲ್ಲ ಸಿಗುತ್ತೆ. ಇದು ಆಲ್ಫೈನ್ ತುಂಬ ಚೆನ್ನಾಗಿ ಬರುತ್ತೆ, 10 ವರ್ಷ ಗ್ಯಾರಂಟಿ,
ಇದು ಬಟ್ಟೆ ಏನು ಆಗಲ್ಲ, ಆಲ್ಫಿನ್ದು ಕಲರ್ ಏನು ಹೋಗಲ್ಲ, ತುಂಬಾ ಚೆನ್ನಾಗಿರತ್ತೆ ಬಟ್ಟೆ.
ಏನಾಗಲ್ಲ.
ನಾವು ಎಲ್ಲ ಇದೇ ಯೂಸ್ ಮಾಡೋದು. ಇವ್ರ ಅಂಗಡಿಂದಾನೇ ತಕೊಂಡು ಹೋಗಿ ನಾವು ಆಲ್ಫಿನ್ ನೈಟಿನೇ ಯೂಸ್ ಮಾಡೋದು, ತುಂಬಾ ಚೆನ್ನಾಗಿರತ್ತೆ. ನೀವು ಒಂದ್ಸಲ ಬಂದು ನೀವು ವಿಸಿಟ್ ಮಾಡಿ ತಕೊಳ್ಳಿ, ತುಂಬಾ ಚೆನ್ನಾಗಿ ಯೂಸ್ ಬರುತ್ತೆ.
ಟೀ ಶರ್ಟು 100 ರುಪೀಸ್ಗೆಲ್ಲ ಸಿಗುತ್ತೆ ಇಲ್ಲಿ. ಎಲ್ಲ ಸೈಜ್ ವೈಸು ಸಿಗುತ್ತೆ.
ಇದು ಪ್ಯಾಂಟ್
ಪ್ಯಾಂಟ್ ಇದು ಬೇರೆ ಕಡೆ ಎಲ್ಲ 750, ನಮ್ಮ ಹತ್ರ 500ಗೆಲ್ಲ ಜೀನ್ಸ್ ಸಿಗುತ್ತೆ.
ಇದು ಸ್ಲೀವ್ಸ್ ಲೆಸ್ ಟಾಪುನು ಸಿಕ್ಕತ್ತಾ ನಿಮ್ಮ ಹತ್ರ?
ಹಾ, ಸ್ಲೀವ್ ಲೆಸ್ ಇದೆ. ಬೇಕು ಅಂದ್ರೆ ನಾವು ಸ್ಲೀವ್ ಹಾಕಬಹುದು.
ಇದು ಒಳಗಡೆ ಸ್ಲೀವ್ಸ್ ಕೊಟ್ಟಿರತ್ತೆ.
ಬರೀ ಓನ್ಲಿ 180. ಇದು ಬೇರೆ ಕಡೆ ಎಲ್ಲ 250, ನಮ್ಮ ಹತ್ರ 180.
ಇದ್ರ ಒಳಗಡೆ ಬೇಕಾದ್ರೆ ನೀವು ಸ್ಲೀವ್ಸ್ ಬಟ್ಟೆ ಇರತ್ತೆ, ನೀವು ಬೇಕಾದ್ರೆ ಸ್ಟಿಚ್ ಮಾಡ್ಕೋಬಹುದು ನೀವು ಈ ತರ.
ಹಾ, ಸ್ಲೀವ್ ಸಿಗುತ್ತೆ. ಇದೆಲ್ಲ ಜೀನ್ಸ್ ಟಾಪು 300, ಬೇರೆ ಕಡೆ ಎಲ್ಲ ನಮ್ಮ ಹತ್ರ 200, 250ಗೆಲ್ಲ ಸಿಗುತ್ತೆ. ಈ ಥರ ಅಂಬ್ರಲ, ಲಾಂಗ್ ಅಂಬ್ರಲ ಇದೆಲ್ಲ 450ಗೆಲ್ಲ ಸಿಗುತ್ತೆ. ಹೊರಗಡೆ ಎಲ್ಲ 600, ಇದು 450ಗೆಲ್ಲ ಸಿಗುತ್ತೆ.
ಇವರು ಡೈಲಿ ವೇರ್ ಮಕ್ಕಳು ಬಟ್ಟೆ ಎಲ್ಲ ಈ ಥರ ಮೂಟೆನಲ್ಲಿ ಹಾಕಿ ಇಟ್ಟಿರ್ತಾರೆ. ನೀವು ಯಾವ ಬೇಕಾದರೂ ಸೆಲೆಕ್ಷನ್ ಮಾಡಿ ತಗೋಬೋದು. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇವ್ರ ಅಂಗಡಿನಲ್ಲಿ ಪ್ಲಾಜೋ, ಲೆಗಿನ್ಸ್, ಇನ್ನರ್ ವೇರ್ ಎಲ್ಲ ತರಹದ ಕಲರ್ ಎಲ್ಲ ಸಿಗುತ್ತೆ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಬನ್ನಿ, ವಿಸಿಟ್ ಮಾಡಿ, ನೀವು ನೋಡಿ, ಕ್ವಾಲಿಟಿ ನೋಡ್ಬಿಟ್ಟು ನೀವು ಪರ್ಚೇಸ್ ಮಾಡ್ಕೋಬಹುದು. ಎಲ್ಲನೂ ಕಮ್ಮಿ ರೇಟ್ನಲ್ಲೇ ಸಿಗುತ್ತೆ. ನೀವು ಆರಾಮಾಗಿ ಪರ್ಚೇಸ್ ಮಾಡ್ಕೋಬಹುದು.
ಇಲ್ಲಿ ನೋಡಿ, ಈ ತರ ವೇಲನ್ನು ಇವರ ಅಂಗಡಿ ಶಾಪ್ ನಲ್ಲಿ ಸಿಕ್ಕತ್ತೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಾವೆಲ್ಲ ತಗೊಂಡು ಹೋಗಿ ಯೂಸ್ ಮಾಡಿದೀವಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ತರ ಎಲ್ಲ ಇರುತ್ತೆ, ವರ್ಕ್ ಎಲ್ಲ ಇರುತ್ತೆ, ಪ್ಲೇನ್ ಇರುತ್ತೆ, ಕಾಟನ್ದು ಇರುತ್ತೆ, ಸಿಲ್ಕ್ದು ಇರುತ್ತೆ ಇವ್ರ ಹತ್ರ. ನೈಟಿನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಆಲ್ಫಿನ್ ನೈಟಿ ಎಲ್ಲ. ಬನ್ನಿ, ಒಂದ್ಸಲ ನೀವು ವಿಸಿಟ್ ಮಾಡಿ ತಕೊಳ್ಳಿ, ಆಮೇಲೆ ನಿಮ್ಗೆನೆ ಗೊತ್ತಾಗತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಂತ.
ಇವ್ರ ಅಂಗಡಿನಲ್ಲಿ ಸ್ಯಾರೀಸ್ಗೆ ಮ್ಯಾಚಿಂಗ್ ಆಗೋ ಥರ ರೆಡಿಮೇಡ್ ಬ್ಲೌಸ್ ಸಹ ಸಿಕ್ಕತ್ತೆ. ಕುರ್ತೀಸ್ ಜೊತೆ ದುಪಟ್ಟ ಮ್ಯಾಚಿಂಗ್ ಕುರ್ತಾಸನು ಸಿಕ್ಕತ್ತೆ. ಇಲ್ಲಿ ಕಮ್ಮಿ ಬೆಲೆಗೆ ತುಂಬ ಚೆನ್ನಾಗಿ ಗುಡ್ ಕ್ವಾಲಿಟಿ ಬಟ್ಟೆ ಎಲ್ಲ ಸಿಕ್ಕತ್ತೆ. ನೀವು ಒಂದ್ಸಲ ಪಾಂಡವಪುರ್ಗೆ ವಿಸಿಟ್ ಮಾಡಿ, ಇವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿ ಬಟ್ಟೆ ಬೇಕಾದರೆ ಪರ್ಚೇಸ್ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.